ಎಲ್ಲರಿಗೂ ನಮಸ್ತೆ. ಆ್ಯಂಡ್ ಇವತ್ತು ನನ್ನ ಅದೃಷ್ಟ ಅನ್ಕೊಂತೀನಿ ಸಾಂಗ್ ಲಾಂಚ್ ಮಾಡ್ತಾ ಇರೋದು. ಏನಕ್ಕೆ ಅಂದರೆ ನಾನು ಸಾಮಾನ್ಯವಾಗಿ ನಮ್ಮದು ಇವಾಗೆಲ್ಲ ವರ್ಕ್ ನಡೀತಾ ಇರೋದ್ರಿಂದ ಎಲ್ಲೂ ಹೋಗ್ತಾ ಇಲ್ಲ, ಹೋಗಿಲ್ಲ ಕೂಡ. ಇವತ್ತು ಬಂದೀನಿ because of Raghu, ಅವ್ನು ನಮ್ಮ ನಮ್ಮ ಇದ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು. ಎರಡನೇದು ಈ ಸಾಂಗ್ ರಿಲೀಸ್ ಮಾಡ್ತಾ ಇರೋದೇ ನನ್ನ ಅದೃಷ್ಟ. ಏನಕ್ಕೆ ಅಂದರೆ ಆರ್ ಪಿ ಸರ್ದು, ಆರ್ ಪಿ ಸರ್ ಓಕೆ. ಈ ನಮ್ಗೆ ನನಗೆ ನನಗೆಲ್ಲ ಎಕ್ಸ್ಕ್ಯೂಸ್ ಮೀ ಅಂದರೆ ಏನೋ ಹುಟ್ಟು ಅಂತೀವಲ್ಲ, ಬರ್ತ್ ಬರ್ತ್ ಅಂತೀವಲ್ಲ, ಅದೊಂದು ಕೊಟ್ಟಿದ್ದು ನಮಗೆ ನಿಜವಾಗ್ಲೂ. Thank you R P G. ನಿಮ್ಮ ಸಾಂಗ್ನ ಅದು ನಾನು ಮತ್ತು ಗುಂಡ ರಿಲೀಸ್ ಮಾಡ್ತಾ ಇದ್ದೀನಿ. ನಾನು ಸಾಂಗ್ ಆಲೇ ಕೇಳಿದ್ದೀನಿ, it's amazing song. Songs already ಕೇಳಿದ್ದೀನಿ ನಾನು, ಅದ್ಭುತವಾದ ಸಾಂಗ್ ಇದೆ. ನಾನು ಅದನ್ನೇ ಹೇಳಿದೆ ಅವನಿಗೆ, the first ಈ ಸಾಂಗ್ನ ಬಿಟ್ಬಿಡು, ಹಂಡ್ರೆಡ್ ಆಡಿಯನ್ಸ್ಗೆ ಇಮಿಡಿಯೇಟ್ ಕನೆಕ್ಟ್ ಆಗುತ್ತೆ, ದಯವಿಟ್ಟು ಬೇರೆ ಯಾವುದು ಥಿಂಕ್ ಮಾಡಬೇಡ ಅಂತ. R P G beautiful song and then thank you so much. ನನಗೆ ನೆಕ್ಸ್ಟ್ ಪಿಕ್ಚರ್ ಹಿಂಗೆ ಮಾಡ್ಕೊಡಿ ಒಂದು ಸಾಂಗು. ಆ್ಯಂಡ್ ನಾನು ಮತ್ತು ಗುಂಡ, ನಾನು ಯಾವಾಗಲೂ ಅವ್ನಿಗೆ ಹೇಳಿದ್ದೆ, ಹೇಳ್ತಿದ್ದೆ ನಾನು, ನಾಯಿ ತಾಯಿ ಎರಡಿದ್ದೆಲ್ಲ ತುಂಬ ನಿಯತ್ತು. ಸೊ ಅದನ್ನು ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ. ನಾಯಿ ಯಾವತ್ತೂ ಅಷ್ಟೇ ಕೈ ಬಿಡಲ್ಲ, ತಾಯಿನೂ ಅಷ್ಟೇ. ನೋಡಿ ನೀವು ಎನಿಥಿಂಗ್ಸ್ ಎಲ್ಲಿಂದ ತಗೊಬನ್ನಿ, ಪುರಾಣದಿಂದ ತಗೊಬನ್ನಿ, ಎರಡು ಕೈ ಬಿಡಲ್ಲ. ಸೊ ಅವ್ನಿಗೆ ಯಾವತ್ತೂ ಹೇಳಿದೆ, ಫಸ್ಟ್ ಪಾರ್ಟ್ ಕೈ ಬಿಟ್ಟಿಲ್ಲ, ಕಾಸು ಮಾಡಿದ್ಯಾ ನೀನೇನೋ, ನಮ್ಮನ್ನ ಹೀರೋಗಳನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡ್ತೀವಿ, ನೀನು ಬಡಿ ಮಗನೇ ನಾಯಿ ಇಟ್ಕೊಂಡು ಮಾಡ್ತಿದ್ಯಲ್ಲ, ಕಾಸು ಮಾಡ್ಬಿಡ್ತಾ ಇದೀಯ ಅಂತ. Anyway, so all the very best and beautiful song ನಾನು ರಿಲೀಸ್ ಮಾಡ್ತಾ ಇದ್ದೀನಿ. ಅದು ಆರ್ ಪಿ ಸರ್ ಮ್ಯೂಸಿಕ್ ಅಂದರೆ ನಿಜವಾಗ್ಲೂ great. Thank you so much. And R P sir release ಮಾಡ್ತಾರೆ, ಅವ್ರ ಜೊತೆ ನಾನು ಇರ್ತೀನಿ.
ಹಾ, ಬೆಸ್ಟ್ ವಿಶಸ್ ಹೇಳಿ R P sir.
Actually R P point one, excuse me, R P point two, this is re entry. Naanu matthu Gunda, again Prem sir. It started with Prem sir and again Prem sir.
oh,
Let's watch the song Naanu Mattu Gunda.
ಅಂದ್ರೆ R P sir two point O ಇದು ಈ ಸಿನಿಮಾಯಿಂದ ಅಂತ. ಆಮೇಲೆ ನೀವು ತಾಯಿ ಮತ್ತು ನಾಯಿ ಅಂತ ಹೇಳಿದ್ರಿ ಸರ್. ತಾಯಿ ಹಾಡುಗಳಿಗೆ ಯಾರು ಫೇಮಸ್ ಅಂತ ನಮ್ಗೆಲ್ರಿಗೂ ಗೊತ್ತು. ಆದ್ರೆ ಇವತ್ತು ಸ್ವಲ್ಪ ಟ್ವಿಸ್ಟು, ಇದು ಮಕ್ಕಳ ಹಾಡು, ಅದನ್ನ ನೀವು ರಿಲೀಸ್ ಮಾಡ್ತೀರಾ ಒಂದು.
ಇದು ಎಲ್ಲರೂ ಕೇಳಂತ ಹಾಡು, ನಾಟ್ಲಕ್ಕೆ ಮಕ್ಕಳು ಮಕ್ಳು ಅಂತ ಅಂತಿಲ್ಲ, ಯಾಕಂದ್ರೆ ಟ್ಯೂನೇ ಹಂಗೆ.
ಹಾ
ಆರ್ ಪಿ ಸರ್ದು ವಾಯ್ಸ್ ಇದೆಯಲ್ಲ, ಈಗ ನೋಡ್ತಾ ಇದ್ದೆ ನಾನು ಇದನ್ನ, ಯಾವುದು ಕಂಪೋಸಿಂಗ್ ಇದು, ಅವ್ರ ವಾಯ್ಸ್ ಒಂಥರ ಲೈಕ್ ಮಚ್ ಹೇಟ್ಗಳಿದ್ದಂಗೆ ಅವ್ರ ವಾಯ್ಸು ತುಂಬಾ ಇದಾಗುತ್ತೆ, ತುಂಬಾ ಹಾಂಟ್ ಹಾಂಟ್ ಆಗುತ್ತೆ, ತುಂಬಾ ಹರ್ಟ್ ಹಾಂಟ್ ಆಗುತ್ತೆ.
ಹ್ಮ್ ಓಕೆ, ಇದೆ
ಸೊ ಆ ಥರದ್ದು ಒಂದು ವಾಯ್ಸು, ಮತ್ತೆ ಅವ್ರ ರಾಗಗಳೇ ಹಂಗೇನೆ. ಅವ್ರು ಯಾವ ನಮ್ಮ ನಮ್ಮ ಅವರೊಟ್ಟಿಗೆ ನಾನು ಕೆಲಸ ಮಾಡಿದಾಗ ಕಂಪೋಸ್ ಮಾಡೋ ರೀತಿನೇ ಸ್ಟೈಲೇ ಬೇರೆ. ಸೊ ಆ ಥರ. ಎನಿವೆ, ಸೊ ಇವತ್ತು ಖುಷಿ ಆರ್ ಪಿ ಸರ್ ಸಾಂಗು, ಅದು ನಾನು ಮತ್ತು ಗುಂಡ ನಮ್ಮ ಐದನೇ ಪಿಕ್ಚರ್ ರಿಲೀಸ್ ಮಾಡ್ತೀವಿ ಅಂತ. And all the very best ಸಾಂಗಿಗೆ, ಒಳ್ಳೇದಾಗಲಿ. ನಾನು ಮತ್ತು ಗುಂಡ. Thank you, thank you.
song launch ಆಗ್ಬೇಕು. Thank you sir, thank you.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.